ತಮಿಳುನಾಡು ರಾಜ್ಯಾಧ್ಯಕ್ಷ ಸ್ಥಾನದಿಂದ ಇಳಿದ ಅಣ್ಣಾಮಲೈ ರಾಜ್ಯಸಭೆಗೆ ಆಯ್ಕೆ ಆಗ್ತಾರಾ ಅಂತ ರಾಜಕೀಯದಲ್ಲಿ ಸಂಚಲನ ಸೃಷ್ಟಿಸಿದೆ. ಆಂಧ್ರದಿಂದ ಆಯ್ಕೆ ಆಗುವ ಸಾಧ್ಯತೆ ಇದೆ ಎನ್ನಲಾಗ್ತಿದೆ. ವಿಜಯಸಾಯಿ ರೆಡ್ಡಿಯಿಂದ ತೆರವಾಗಿರುವ ಸ್ಥಾನಕ್ಕೆ ಅಣ್ಣಾಮಲೈರನ್ನ ಕಳಿಸುವ ಬಗ್ಗೆ ಚರ್ಚೆ ನಡೀತಿದೆಯಂತೆ. ಈಗಾಗಲೇ ಟಿಡಿಪಿ ಜನಸೇನಾ ಪಕ್ಷದಿಂದ ಬೆಂಬಲ ಸಿಕ್ಕಿದ್ದು ಅಮಿತ್ ಶಾ ತೀರ್ಮಾನ ಮಾಡಲಿದ್ದಾರೆ. ಏಪ್ರಿಲ್ 29 ನಾಮಪತ್ರ ಸಲ್ಲಿಕೆಗೆ ಅವಕಾಶ ಇದ್ದು, ಮೇ 5ಕ್ಕೆ ಚುನಾವಣೆ ನಡೆದು ಅಂದೇ ಫಲಿತಾಂಶ ಬರಲಿದೆ. ಇನ್ನು ಟ್ವಿಸ್ಟ್ ಅಂದ್ರೆ ಸ್ಮೃತಿ ಇರಾನಿಯನ್ನ ಇಲ್ಲಿಂದಲೇ ರಾಜ್ಯಸಭೆಗೆ ಕಳಿಸ್ತಾರಾ ಅಂತ ಚರ್ಚೆ ಆಗ್ತಿದೆ. ಈಗಾಗಲೇ ನಾಯ್ಡು, ಪವನ್ ಕಲ್ಯಾಣ್ ಸ್ಥಾನ ಬಿಟ್ಟು ಕೊಟ್ಟಿದ್ದೇವೆ, ಬಿಜೆಪಿಯವರು ಯಾರನ್ನ ಬೇಕಾದ್ರೂ ಆಯ್ಕೆ ಮಾಡಿಕೊಡ್ಲಿ ಅಂತ ಯಾರನ್ನ ಆಯ್ಕೆ ಮಾಡ್ತಾರೆ ಅನ್ನೋದು ಅಮಿತ್ ಶಾ ಕೈಯಲ್ಲಿದೆ. ಚಾರ್ಧಾಮ್ ಯಾತ್ರೆಗೆ 17 ಲಕ್ಷ ಮಂದಿ ಯಾತ್ರಿಕರು ನೋಂದಣಿ ಮಾಡಿಕೊಂಡಿದ್ದಾರೆ. ಯಾತ್ರೆ ಆರಂಭಕ್ಕೂ ಮುನ್ನವೇ ಇಷ್ಟು ಲಕ್ಷ ಜನ ರಿಜಿಸ್ಟ್ರೇಷನ್ ಮಾಡಿಸಿದ್ದು ಅಧಿಕಾರಿಗಳೇ ಶಾಕ್ ಆಗಿದ್ದಾರೆ. ಹೆಚ್ಚು ಜನ ನೋಂದಣಿ ಮಾಡಿರೋದ್ರಿಂದಲೇ ಆನ್ಲೈನ್ ನೋಂದಣಿಯನ್ನ 75% ಮಿತಿ ಹೆಚ್ಚಿಸಲಾಗಿದೆ. ಅಕ್ಷಯ ತೃತೀಯ ದಿನ ಅಂದ್ರೆ ಬುಧವಾರ ಗಂಗೋತ್ರಿ, ಯಮುನೋತ್ರಿ ಬಾಗಿಲು ತೆರೆಯುತ್ತೆ. ಮೇ 2ರಂದು ಕೇದಾರನಾಥ, ಮೇ 4ಕ್ಕೆ ಬದರಿನಾಥ್ ಬಾಗಿಲು ತೆರೆಯಲಿದೆ. ಕೇದಾರನಾಥ 6 ಲಕ್ಷ, ಗಂಗೋತ್ರಿ, ಯಮುನೋತ್ರಿ ತಲಾ 3 ಲಕ್ಷ ಹಾಗೂ ಬದರಿನಾಥ್ಗೆ 5 ಲಕ್ಷ ಯಾತ್ರಾರ್ಥಿಗಳು ನೋಂದಣಿ ಮಾಡಿಕೊಂಡಿದ್ದಾರೆ. ಗೋಲ್ಡ್ ರೇಟ್ ಕೇಳಿದ್ರೆ ತಲೆ ಸುತ್ತೋದಂತೂ ಗ್ಯಾರಂಟಿ. ಬಂಗಾರದ ಬೆಲೆ 1 ಲಕ್ಷ ಗಡಿ ದಾಟಿದ್ದು ಗ್ರಾಹಕರು ಶಾಕ್ ಆಗಿದ್ದಾರೆ. 24 ಕ್ಯಾರೆಟ್ 10 ಗ್ರಾಂ ಚಿನ್ನಕ್ಕೆ 1,02,900 ರೂಪಾಯಿ ಇದ್ರೆ 1 ಗ್ರಾಂಗೆ 10,029 ರೂಪಾಯಿ ಇದೆ. ಇನ್ನು 22 ಕ್ಯಾರೆಟ್ 1 ಗ್ರಾಂ ಚಿನ್ನಕ್ಕೆ 9,290 ರೂಪಾಯಿ ಇದ್ದು, GST making charge ಎಲ್ಲವನ್ನು ಸೇರಿಸಿದ್ರೆ 10 ಗ್ರಾಂ ಚಿನ್ನಕ್ಕೆ 1,29,000 ರೂಪಾಯಿ ಕೊಡಬೇಕು. ಇನ್ನು ಬೆಲೆ ಏರಿಕೆ ಆದರೂ ಚಿನ್ನ ಖರೀದಿ ಅನಿವಾರ್ಯ ಅಂತ ಗ್ರಾಹಕರು ಹೇಳಿದ್ದು, ಸದ್ಯಕ್ಕಂತೂ ಹಳದಿ ಲೋಹ ಕಡಿಮೆ ಆಗಲ್ಲ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.